ಅಲ್ಲಿ ಈಗ ಆಗ್ಬಾರ್ದಾಗಿತ್ತು. ಒಂದು ಪಕ್ಷದಲ್ಲಿ ಏಳೆಂಟು ವರ್ಷ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಪಕ್ಷದ ಕೆಲಸ ಮಾಡ್ಕೊಂಡು ಹೋಗಿರೋ ರಾಜೀವ್ ಗೌಡ. ಯಾಕಂದರೆ ಕೊರೋನಾ ಕಷ್ಟ ಕಾಲದಲ್ಲಿ ಆಗಿರ್ಬೋದು, ಈಗ ಯಾವುದೇ ದೇವಸ್ಥಾನ ಆಗಿರ್ಬೋದು, ಮದುವೆ ಮುಂಜಿ ಇನ್ನೇನೇ ಆಗಿರ್ಬೋದು, ಪ್ರತಿಯೊಂದಕ್ಕೂ ಸಹಾಯ ಮಾಡ್ಕೊಂಡೇ ಬಂದಿದ್ದಾರೆ. ಅಚಾತುರ್ಯವಾಗಿ ಏನೋ ಮಾ ಅದನ್ನು ಆಗಬಾರ್ದಾಗಿತ್ತು, ಆಗಿದೆ. ನಾವು ಅದನ್ನು ನಮ್ಮ ನಾಯಕರು ಕ್ಷಮೆನೂ ಕೇಳಿದ್ದಾರೆ. ಆವತ್ತು ಕೇಸ್ ಆಗಿದ್ದೀನ ನಾವು ಮಾತಾಡಿದ್ವಿ, ಏನು ಸರ್ ಏನು ಏನಣ್ಣ ಹಿಂಗಾಗಿದೆ ಅಂತ ಅಂದಾಗ ಹೆಣ್ಮಗು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಾಳಪ್ಪ, ನಾವು ಕ್ಷಮೆ ಕೇಳ್ಬೇಕು ಕೇಳಿದ್ದೀವಿ. ನಾನು ಮಾತಾಡಿರೋ ಆಡಿಯೋ ಅದಲ್ಲ, ನಾನು ಮಾತಾಡಿರೋ audio miss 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 misbehave ಮಾಡಿದ್ದಾರೆ, ಅದು ನಾನು ಮಾತಾಡಿಲ್ಲ. ಕ್ಷಮೆ ಆ ಹೆಣ್ಮಗು ನಮ್ಮ ಕಂಪ್ಲೇಂಟ್ ಕೊಟ್ಟಾಗ ಆ ಮಗುಗೆ ನಾವು ಸಾರಿ ಕೇಳಬೇಕು ಧರ್ಮ ನಾನು ಕೇಳಿದ್ದೀನಿ. ಬೇಲ ಬೇಲ ಆದ್ಮೇಲೆ ಬರ್ತೀನಿ, ಅದಕ್ಕೆಲ್ಲ ಒಂದು ಇದು ಕೊಡೋಣ ಅಂತ ಹೇಳಿದ್ರು, ಪ್ರೆಸ್ ಮೀಟ್ ಕೊಡೋಣ ಮಾತಾಡೋಣ ಅಂತ ಹೇಳಿದ್ದಾರೆ. ಅದು ಇದು ಬೇ ಇವತ್ತು ನ್ಯಾಯಾಲಯದಲ್ಲಿ ಬೇಲ್ ವಜಾ ಆಗಿದೆ. ಅದು ನಮಗೆಲ್ಲ ಒಂದು ಕಡೆ ಬೇಸರದ ವಿಷಯ ಬೇಸರದ ವಿಷಯ. ನಮ್ಮ ನಾಯಕರು ಇಷ್ಟೆಲ್ಲ ಮಾಡಿದಾಗ ಏಳೆಂಟು ವರ್ಷದಿಂದ ಪಕ್ಷ ಕಡೆ ಪಕ್ಷಕ್ಕೇನು ತೊಂದರೆ ಇಲ್ಲದೆ ಪಕ್ಷ ಕಟ್ಕೊಂಡು ಕಾಪಾಡ್ಕೊಂಡು ಬಂದಿದ್ರು. ಈಗ ಆಗ್ಬಾರ್ದಾಗಿತ್ತು. ಒಬ್ಬ ಹೆಣ್ಮಗುನ ಮುಂದೆ ಇಟ್ಕೊಂಡು ರಾಜಕಾರಣ ಮಾಡಬಾರ್ದು, ಯಾರು ಮಾಡಬಾರ್ದು. ಆ ಹೆಣ್ಮಗು ಮಾತಾಡೋ ನಾವು ತಪ್ಪೆ, ನಾವು ಯಾರು ಸರಿ ಅಂತ ಹೇಳಲ್ಲ, ನಾವು ಪಾರ್ಟಿ ಕಾರ್ಯಕರ್ತರಾಗಿರ್ಬೋದು, ಮಾತಾಡೋ ತಪ್ಪೆ. ಅದನ್ನ ಇಟ್ಕೊಂಡು ಷಡ್ಯಂತ್ರ ಮಾಡಿ ರಾಜಕಾರಣ ಮಾಡಿ ಸಸ್ಪೆಂಡ್ ಮಾಡಿಸೋ ಲೆವೆಲ್ಗೆ ತರಬಾರ್ದಾಗಿತ್ತು. ಇದು ರಾಜಕೀಯ ಕಿಡಿಗೇಡಿಗಳು ಮಾಡೋ ಇದು ಮಾಡೋ ಕೆಲಸ, ಯಾರು ಏಡಿಗಳು ಮಾಡೋ ಕೆಲಸ, ಯಾರು ಇವ್ರು ಮಾಡೋ ಕೆಲಸ ಅಲ್ಲ. ಯಾಕಂದ್ರೆ ಪಕ್ಷಕ್ಕೆ ದುಡ್ದಿದ್ರು ಅವರು ಏಳೆಂಟು ವರ್ಷದಿಂದ ಪಕ್ಷದಲ್ಲಿ ಎಲ್ಲ ಬಿಟ್ಬಿಟ್ಟಾಗ ಎಲ್ಲ ಕಾಂಗ್ರೆಸ್ ಪಕ್ಷನ ಶಿಡ್ಲಘಟ್ಟ ತಾಲೂಕಲ್ಲಿ ಯಾರು ಇಲ್ಲ, ಯಾರು ಇದು ಮಾಡೋ ಕಾಲದಲ್ಲಿ ಪಕ್ಷ ಕಟ್ಕೊಂಬಂದ್ರು ಪಾಪ ಅವರು. ಇವತ್ತು ಅದು ಆಗಿದ್ದು ನಮ್ಗೆ ತುಂಬಾ ನೋವು.